ನಾನೊಬ್ಬ ಮ- ಮನುಷ್ಯ, ನಾನು ಮಾನವೀಯ ಮೌಲ್ಯಗಳನ್ನು ಹೊಂದಿರತಕ್ಕಂಥವ್ ನಾನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥವ್ ನಾನು, ಕಾಶಮ್ಮವ್ರ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥವ್ ನಾನು, ಕೃಷ್ಣಪ್ಪನವ್ರ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥವ್ ನಾನು, ಕೃಷ್ಣಪ್ಪನವರ ಹಾದಿನಲ್ಲಿ ನಡ್ಕೊಂಡು ಬಂದಿರ್ತಕ್ಕಂಥ ನಾನು ದೇಶ ಮತ್ತು ರಾಜ್ಯದ ಏನೆಲ್ಲ ಸಮಸ್ಯೆಗಳು ಬರ್ತವೆ, ಆ ಸಮಸ್ಯೆ ಈ ಸಮುದಾಯಕ್ಕೆ ಅಪಾಯ ಏನು, ಅಪಾಯ ಇಲ್ಲ ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೊಂಡು ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಅದು ನಾಯಕತ್ವದ ಗುಣ. ನನಗೇನೋ ಒಂದು ಅಧಿಕಾರ ಸಿಗಲಿ, ನನಗೇನೋ ಒಂದು ಅವಕಾಶ ಸಿಗಲಿ ಅಂತ ರಿಯಾಕ್ಟ್ ಮಾಡ್ದಿರ ಇದ್ದಾರಲ್ಲ, ಅದು ಎಲ್ಲೋ ಒಂದು ಕಡೆ ನನಗನ್ನಿಸ್ತು ಅದು ಮತ್ತೊಂದು ಮನುವಾದ ಅಂತ ನನಗನ್ನಿಸ್ತು.
ಮನುಸ್ಮೃತಿ ಎಂಬ ಇನ್ನೊಂದು ಸಂವಿಧಾನ ಪರ್ಯಾಯವಾಗಿ ತರಬೇಕಂತ ಸುಮಾರು ಸಾವಿರಾರು ವರ್ಷಗಳಿಂದ ನಡೀತಾ ಇದೆ. ಅದು ಅದನ್ನು ತಡೆಗಟ್ಟಬೇಕು, ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸ್ಬೇಕಂತ ಇವತ್ತು ನೀವೆಲ್ಲ ಇಲ್ಲಿ ಬೆಂಗಳೂರಿನಲ್ಲಿ ವಿವಿಧ ರಾಜ್ಯದ ಮೂಲೆಗಳಿಂದ ತಾವೆಲ್ಲ ಸೇರಿದ್ರಿ. ನಮ್ಮ ಮೇಲೆ ಭಾಳಷ್ಟು ಜವಾಬ್ದಾರಿ ಇದೆ. ನಮ್ಮದು ಇನ್ನೂ ನಾವು ನಮ್ಮಲ್ಲಿ ಕಚ್ಚಾಟದಲ್ಲಿ ಇದೀವಿ. ನಾವು ಐವತ್ತೆರಡು ಜಾತಿಯಲ್ಲಿ ಹೊಡೆದಾಟ, ನೂರ ಆರು ಜಾತಿಗಳಲ್ಲಿ ಹೊಡೆದಾಟ, ನಾವೇ ಕೊಡ್ತಾ ಇಲ್ಲ ಇನ್ನೂ. ನಮ್ಮ ಮನಸ್ಸುಗಳು ಕೂಡ ಒಂದಾಗ್ತಾ ಇಲ್ಲ. ಸೊ ಈ ಮನಸ್ಸುಗಳು ಒಂದಾಗದೆ ನಮ್ಮ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮೊನ್ನೆ ಬಿಹಾರದಲ್ಲಿ ನೋಡಿರ್ಬೋದು, ಏನು ಹಿಂದುಳಿದ ವರ್ಗದ ನೆಲ ಅಂತಿದ್ವಿ, ಹಿಂದುಳಿದ ವರ್ಗ ಹೋಗಿ ಅದು ಮುಂದುವರೆದ ನೆಲ ಆಗಿಬಿಡ್ತು ಈ ಸಾರಿ. ಅಂಥ ಸ್ಥಿತಿ ಕರ್ನಾಟಕದಲ್ಲಿ ಬಂದರೆ ಏನು ಆಶ್ಚರ್ಯ ಪಡುವಂಥದ್ದು ಏನಿಲ್ಲ. ನೀವು ಒಂದಾಗದೆ ಹೋದರೆ, ಈ ದೇಶದ ಇತಿಹಾಸವನ್ನು ನೀವು ತಿಳಿದುಕೊಳ್ಳೋದು ಹೋದರೆ, ನಿಮ್ಮಲ್ಲಿರೋ ಸಮಸ್ಯೆಗಳನ್ನು ನೀವು ತಿಳಿದುಕೊಳ್ಳೋದು ಹೋದರೆ, ಅದು ಕರ್ನಾಟಕದಲ್ಲಿ ಬಂದರೂ ಆಶ್ಚರ್ಯ ಏನಿಲ್ಲ. ಈಗಾಗಲೇ ಬಹಳ ಸಾರಾಸಗಟವಾಗಿ ಹೇಳ್ತಾರೆ, ನಮ್ಮ ಸಂವಿಧಾನ ಅವಶ್ಯಕತೆ ಇಲ್ಲ. ಮೊನ್ನೆ ಸ್ವಾಮೀಜಿಗಳು ಕೂಡ ಕಡೆಯಿಂದ ಹೇಳಿಸ್ತಿದ್ದಾರೆ, ಅವ್ರು ಇತ್ತಿತ್ತಲಾಗ ಸ್ವಾಮೀಜಿಗಳು ಕೂಡ ಹೇಳ್ತಿದ್ದಾರೆ ಸಂವಿಧಾನ ಅವಶ್ಯಕತೆ ಇಲ್ಲ, ಇನ್ನೊಂದು ಸಂವಿಧಾನ ಬರಬೇಕು, ಬಸವಣ್ಣರ ಅನುವಾದ ಅನುವಾದಿಗಳೆಲ್ಲ ತಾಲಿಬಾನ್ಗಳಂತ ಮೊನ್ನೆ ರೀಸೆಂಟಾಗಿ ಒಬ್ಬ ಸ್ವಾಮೀಜಿ ಹೇಳ್ಕೊತಾಡ್ತಿದ್ದಾರೆ ಕರ್ನಾಟಕ ತುಂಬ. ಸೊ ಇಲ್ಲಿವರೆಗೆ ಬಹಿರಂಗವಾಗಿರಲಿಲ್ಲ ಅವ್ರ ಹೋರಾಟ, ಮುಚ್ಚು ಮರೆಯಲ್ಲಿ ಮಾಡ್ತಿದ್ರು. ಈಗ ಬಹಿರಂಗ, ಯಾಕಂದ್ರೆ ಅವ್ರ ಶಕ್ತಿ ಹೆಚ್ಚಾಗಿದೆ, ಅವ್ರ ಶಾಖೆಗಳು ಹೆಚ್ಚಾಗಿದೆ, ಅವ್ರ ಸದಸ್ಯರು ಹೆಚ್ಚಾಗಿದ್ದಾರೆ. ನಮ್ದು ಯಾವುದು ಸದಸ್ಯರು ಇಲ್ಲ, ಶಾಖೆಗಳು ಇಲ್ಲ. ಏಪ್ರಿಲ್ ಹದಿನಾಲ್ಕೊಮ್ಮೆ ಕೂಡ್ತೀವಿ, ಡಿಸೆಂಬರ್ ಆರಕ್ಕೊಮ್ಮೆ ಕೂಡ್ತೀವಿ, ಇನ್ನೊಂದು ಯಾವಾಗ ಕೂಡಿ ಅಲ್ಲಿ ಮುಕ್ತಾಯ.
ಈಗ ನೀವು ಒಂದು ಕರೆ ಕೊಟ್ಟರೆ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದರೆ ಅದಕ್ಕೂ ನಿಮ್ಮ ಸಂವಿಧಾನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲಿವರೆಗೆ ಸಂವಿಧಾನದ ಅಲ್ಲಿವರೆಗೆ ನಾವು ರಕ್ಷಣೆಯಲ್ಲಿ ಇರ್ತೀವಿ, ಅದು ಕವಚ. ಅದು ಸಂವಿಧಾನ ಇಲ್ಲದೆ ಹೋದರೆ ನಾವು ಮತ್ತೆ ಹಿಂದಿನ ಎಪ್ಪತ್ತು ವರ್ಷಗಳ ಹಿಂದಿನ, ನೂರು ದಿನಗಳ ಹಿಂದಿನ ದಿನ ಮತ್ತೆ ವಾಪಸ್ ಬರ್ತಾ ಇದೆ. ಇವತ್ತಿಗೆ ಕೂಡ ಕೆಲವು ಜಿಲ್ಲೆಗಳಲ್ಲಿ ಇನ್ನು ಮುಟ್ಟದೇ ಇರುವಂಥ ಸ್ಥಿತಿ ಇವತ್ತು ಇದೆ. ಇವತ್ತು ಕೆಲವು ಜಿಲ್ಲೆಗಳಲ್ಲಿ ಇದೆ. ನಾವು ಹೆಚ್ಚು ಕೊಪ್ಪಳದಲ್ಲಿ ನೋಡ್ತೀವಿ, ಬಹುಶಃ ಆವಾಗ ಘಟನೆ ಆಗ್ತಿರ್ತದೆ, ರಾಯಚೂರಿನಲ್ಲಿ ಆಗ್ತಾ ಇರ್ತದೆ, ಚಾಮರಾಜನಗರದಲ್ಲಿ ಕೂಡ ಆಗ್ತಾ ಇರ್ತವೆ, ಅಲ್ಲೆಲ್ಲ ಅಲ್ಲೆಲ್ಲ ಘಟನೆಗಳು ಆಗ್ತಾ ಇರ್ತವೆ. ಇದರಿಂದ ತಪ್ಪಿಸ್ಲಿಕ್ಕೆ ನಾವು ಭಾಳ ಗಟ್ಟಿಯಾಗಿ ನಮ್ಮ ಸಮಸ್ಯೆಗಳನ್ನು, ತೊಂದರೆಗಳನ್ನು ಮರೆತು ನಾವೆಲ್ಲ ಒಂದಾದರೆ ಮಾತ್ರ ನಾವು ಏನು ಎಪ್ಪತ್ತು ವರ್ಷದಲ್ಲಿ ಕಂಡಿದ್ದೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಕನಸು, ಅದು ಮುಂದುವರಿಸಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇಲ್ಲಾಂದರೆ ಭಾಳಷ್ಟು ತೊಂದರೆ ದಿನಗಳನ್ನು ನೋಡಬೇಕಾಗ್ತೈತೆ. ಅದಕ್ಕೆ ನಿಮ್ಮಲ್ಲಿರುವಂಥ ನಮ್ಮ ವಿನಂತಿ ಅಷ್ಟೇ, ನೀವೆಲ್ಲ ನಿಮ್ಮ ಸಮಸ್ಯೆಗಳನ್ನು, ನಿಮ್ಮ ದ್ವೇಷಗಳನ್ನು ಇವನ್ನೆಲ್ಲ ಮರಿಬೇಕು. ಒಂದೇ ಅಡಿಯಲ್ಲಿ ನಾವೆಲ್ಲ ಬರಲಿಕ್ಕೆ ಹಿಂದೆ ಬಿ ಕೃಷ್ಣಪ್ಪ ಅವರು ಏನೋ ಪ್ರಾರಂಭ ಮಾಡಿದರು ನಲವತ್ತು ವರ್ಷಗಳ ಹಿಂದೆ ದಲಿತ ಸಂಘರ್ಷ ಸಮಿತಿ. ಅದರಿಂದ ಭಾಳಷ್ಟು ರಾಜ್ಯದಲ್ಲಿ ಬದಲಾವಣೆಗಳಾದವು. ಯಾಕಂದರೆ ಒಂದೇ ಇತ್ತು ಅವಾಗ ಶಕ್ತಿ. ಆವಾಗ ರಾಮಕೃಷ್ಣ ಹೆಗಡೆ ಅವರ ಸರ್ಕಾರದ ಮೇಲೆ ಆ ಸಂಘಟನೆ ಭಾಳಷ್ಟು ಪ್ರಭಾವ ಬೀರಿತ್ತು. ಅವ್ರು ಹೇಳಿದ್ದನ್ನು ಕೇಳ್ತಾ ಇದ್ರು ಸರ್ಕಾರಗಳು, ಅಷ್ಟು ಗಟ್ಟಿಯಾಗಿ ನಾವಿದ್ವಿ. ಇವತ್ತಿಗೆ ಆ ಪರಿಸ್ಥಿತಿ ಇಲ್ಲ. ಸುಮಾರು ನಮ್ಮ ನಮ್ಮಲ್ಲೇ ಒಡಕಾಗಿದೆ, ಗುಂಪುಗಳಾಗಿದೆ, ಜಿಲ್ಲಾ, ತಾಲೂಕು, ಸುಮಾರು ಸಂಘಟನೆಗಳಿಂದ ಇವತ್ತು ನಮ್ಮ ಶಕ್ತಿ ಕಡಿಮೆ ಆಗಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಹೆಚ್ಚು ಮಾಡುವಂಥ ಪ್ರಯತ್ನ ಮಾಡಿ ನಾವೆಲ್ಲೇ ಒಂದು ಕಡೆ ಒಂದೇ ವೇದಿಕೆಯಲ್ಲೇ ಬರಲೇಬೇಕು. ಅಂದಾಗ ಮಾತ್ರ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಅಧಿಕಾರ, ಆಸ್ತಿ, ರಾಜಕೀಯ ಅಂತಸ್ತುಗಳನ್ನು ಹಿಡಿಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದರೆ ಭಾಳ ಕಷ್ಟ ದಿನಗಳನ್ನು ಅಂತ ಇವತ್ತು ಹೇಳ್ತಾ, ಸಂವಿಧಾನ ರಕ್ಷೆ ಜೊತೆಗೆ ಮನುಸ್ಮೃತಿ ಯಾವ ರೀತಿ ಇದೆ ಅನ್ನೋದು ನೀವು ಮನೆಯಲ್ಲಿ ಕೂತಾಗ ಹೇಳಬೇಕು. ಈ ರೀತಿ ಇದು ಹೇಳ್ತದೆ, ಈ ರೀತಿ ಹೇಳ್ತದೆ. ಭಾಳಷ್ಟು ಜನ ಮನುಸ್ಮೃತಿ ಬೇಕಂತ ಬಹಿರಂಗವಾಗಿ ಹೇಳಿದ್ದಾರೆ. ಇಲ್ಲಿ ಬಂದರೆ ಏನು ಮಾಡುತ್ತದೆ, ಇದರಲ್ಲಿ ಏನೇನು ಅಂಶಗಳಿದೆ, ಏನೇನು ಕಾನೂನುಗಳಿದೆ, ಅದನ್ನು ನೀವು ತಿಳಿಸಿ ಹೇಳ್ಬೇಕು. ಇದು ಎಲ್ಲಿವರೆಗೆ ತಿಳಿಸಿ ಹೇಳಲಿಕ್ಕಾಗಲ್ಲ ಅಲ್ಲಿವರೆಗೆ ಗೊತ್ತಾಗಲ್ಲ. ಮನುಸ್ಮೃತಿ ಅಂದ್ರೆ ಏನೋ ಅದೊಂದು ಪುಸ್ತಕ ಇರ್ಬೇಕು ಬಿಡಂತಾರೆ, ಏನೋ ಇರ್ಬೋದು ಅದರಲ್ಲಿ. ಯಾಕಂದ್ರೆ ಅದರಲ್ಲಿ ಏನಿದೆ, ಮಹಿಳೆಯರಿಗೆ ಎಷ್ಟು ಅವಕಾಶ ಇದೆ ಅದರಲ್ಲಿ, ನಮಗೆ ಎಷ್ಟು ಅವಕಾಶ ಇದೆ, ಕುರ್ಚಿ ಮೇಲೆ ಕೂಡ್ಲಿಕ್ಕೆ ಎಷ್ಟು ಅವಕಾಶ ಇದೆ, ಅದರಲ್ಲಿ ಎಲ್ಲ ತಿರಸ್ಕಾರ. ಬಹುಶಃ ಇಲ್ಲೇ ಬರ್ದಿದ್ದಾರೆ, ಏನೋ ಇಲ್ಲಿ ಬರೆದಿದ್ದಾರೆ.
ಅಂತ ಬುಕ್ ಪುಸ್ತಕ ಇದೆ ಅದು. ಸೊ ತಿಳುವಳಿಕೆ ಹೇಳುವಂಥ ಕಾರ್ಯಕ್ರಮ ಆಗಬೇಕು ಮತ್ತು ನಿಮ್ಮ ಮನೆಯಿಂದ ಬದಲಾವಣೆ ಪ್ರಾರಂಭ ಆಗಬೇಕು. ಎಲ್ಲಿಂದ?
ಮನೆಯಿಂದ.
ಹ್ಞೂ ನಿಮ್ಮ ಮನೆಯಲ್ಲಿ ಕನಿಷ್ಠ ಐದು ಜನ ಇದ್ರಿ. ಎಷ್ಟು ಜನ ಇದ್ರಿ?
ಐದು ಜನ ಇದ್ದೀವಿ.
ಐದಂತ ಇದ್ದೇ ಇರ್ತಾರೆ. ಐದರಲ್ಲಿ ಬಂದಾಗ ಮಾತ್ರ ಇದ್ರ ಬಗ್ಗೆ ನಿಮ್ಮ ಕಾಳಜಿ, ಇಂಟ್ರೆಸ್ಟು. ಇನ್ನು ನಾಲ್ಕು ಮಂದಿಗಿಲ್ಲ, ಅವರು ಬೇರೆ ಬೇರೆ ಲೋಕದಲ್ಲೇ ಇರ್ತಾರೆ. ಸೊ ಐದನ್ನು ನೀವು ಪರಿವರ್ತನೆ ಮಾಡುವಂಥ ಪ್ರಯತ್ನ ಆದಾಗ ಐದರಿಂದ ಅವರು ಇನ್ನು ಐದು ಜನನ ಪರಿವರ್ತನೆ ಮಾಡ್ತಾರೆ. ಆವಾಗ ನಾವು ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕನಸಿದೆ ಅದನ್ನು ನನಸು ಮಾಡಲಿಕ್ಕೆ ಸಾಧ್ಯತೆ. ಆ ನಿಟ್ಟಿನಲ್ಲಿ ಇವತ್ತು ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ. ಯಾಕಂದ್ರೆ ನಾವು ಇಬ್ಬರು ಮಂತ್ರಿಗಳ ಕ್ಯಾಬಿನೆಟ್ ಬಿಟ್ಟು ನಿಮ್ಮ ಹೋರಾಟದಲ್ಲಿ, ನಿಮ್ಮ ಸಂಘರ್ಷದಲ್ಲಿ ನಾವು ಇದ್ದೇವೆ ಅಂತ ತೋರಿಸ್ಕೊಳ್ಳಿಕ್ಕೆ ಬಂದಿದ್ದೇವೆ. ರಾಜ್ಯದ ಯಾವುದೇ ಮೂಲೆಗಳಲ್ಲಿ ಯಾವುದೇ ಇಂಥ ಸಂಘಟನೆಗಳ ಅಥವಾ ಸಂವಿಧಾನ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ಫುಲೆ ಬಗ್ಗೆ, ಪೆರಿಯಾರು, ನಾರಾಯಣ ಗುರು ಅವ್ರ ಬಗ್ಗೆ ಯಾವುದೇ ಕಾರ್ಯಕ್ರಮ ಕೂಡ ನಾವು ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡ್ತೀವಿ, ಡೈರೆಕ್ಟಾಗಿ ಸಪೋರ್ಟ್ ಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಏನು ಬೆಂಗಳೂರಲ್ಲಿ ನೀವು ಕಾರ್ಯಕ್ರಮ ಮಾಡಿದರೆ ಇದು ಗ್ರಾಮ ಮಟ್ಟದಿಂದ ಪ್ರಾರಂಭ ಆಗಬೇಕು. ನೀವು ಗ್ರಾಮ ಮಟ್ಟದಲ್ಲಿ ಒಂದು ಹತ್ತು ಜನಕ್ಕೆ ತಯಾರು ಮಾಡಿ, ಒಂದು ಗ್ರಾಮದಲ್ಲಿ ನೀವು ಹೋಗಿ ಹತ್ತು ಜನರನ್ನ ಅಂಬೇಡ್ಕರ್ ಅವರ ವಿಚಾರಗಳನ್ನು ಹೇಳಿ, ಮನುಸ್ಮೃತಿ ಬಗ್ಗೆ ಹೇಳಿ, ಮನುವಾದಿ ಬಗ್ಗೆ ಹೇಳಿ, ನಮ್ಮನ್ನು ಹೆಂಗೆ ಅಧಿಕಾರದಿಂದ ದೂರಿಟ್ರು, ಯಾಕೋ ಟಚೇಬಲ್ ಅನ್ಟಚೇಬಲ್ ಬಂತು, ಇದನ್ನ ಯಾಕೆ ಮಾಡಿದ್ರು, ಇದನ್ನೆಲ್ಲ ಎಳೆ ಎಳೆ ಬಿಡಿಸಿ ಹೇಳಿದ್ರೆ ಖಂಡಿತವಾಗಿ ನಮ್ಮದೊಂದು ಶಕ್ತಿಯಾಗಿ ಹೊರಹೊಮ್ಮತೈತೆ. ಆ ದಿಕ್ಕಿನಲ್ಲಿ ಕೆಲಸ ಮಾಡಿ ಮುಂದಿನ ಸಲ ಅವಕಾಶ ಸಿಕ್ಕಾಗ ಹೆಚ್ಚಿನ ವಿಷಯಗಳನ್ನು ಹೇಳ್ತೀವಿ ಅನ್ನೋ ಮಾತನ್ನು ಹೇಳಿ ತಮಗೆಲ್ಲ ವಂದಿಸಿ ಜೈ ಭೀಮ್.
ನಿಂದ ಕ್ಲಾಸ್ ಒನ್ನು ಹುದ್ದೆಗೆ, ಫುಟ್ಪಾತಿನಿಂದ ಪಾರ್ಲಿಮೆಂಟಿಗೆ, ಈ ಊರಿನಿಂದ ಆ ವಿಧಾನಸೌಧಕ್ಕೆ ತಂದವರು ಯಾರೋ ನನ್ನ ನಿಮ್ಮನ್ನ ತಿಳಿಯಬೇಕು ನಾವು ಮಣ್ಣಾಗುವ ಮುನ್ನ. ಅಂಬೇಡ್ಕರ ಆತ ಅಂಬೇಡ್ಕರ, ಹತ್ತು ತಲೆಯ ಜ್ಞಾನ ಹೊತ್ತ ರಾವಣಾಸುರ, ತಾಯಿ ಹೃದಯದ ಶಿಖರ ಮಹಿಷಾಸುರ. ಕುಂಟೆಬಿಲ್ಲೆಯಿಂದ ಒಲಿಂಪಿಕ್ಕಿಗೆ, ಅಡುಗೆ ಮನೆಯಿಂದ ಅಂತರಿಕ್ಷಕ್ಕೆ, ಹಾರೋಕೆ ಸ್ವಾತಂತ್ರ್ಯ ಯಾರಿಂದ ಬಂತೋ, ಇಂದು ಕೋಡು ಬಿಲ್ಲನ್ನ ಓದಮ್ಮ ಕುಂತೋ. ಅಂಬೇಡ್ಕರ ಆತ ಅಂಬೇಡ್ಕರ, ಬಂಧಿಸಿದ ಬೆರಳು ಕಡಿದ ಅಂಗುಲಿಮಾಲ, ಸಾವಿತ್ರಿಬಾಯಿ ಫುಲೆಯ ಬರೆದಂತ ಅಕ್ಷರ. ಆ ಜಾತಿಯವರು ಈ ಜಾತಿಯವರಿಗೆ, ಈ ಧರ್ಮದವರು ಆ ಧರ್ಮದವರಿಗೆ ಪ್ರೀತಿಸಲು ಹಕ್ಕುಗಳ ಕೊಟ್ಟವರು ಯಾರೋ? ಎದೆ ಮುಟ್ಟಿ ಕೇಳಿಕೊಳ್ಳಿ ಮಕ್ಕಳ ಹಡದೋರು. ಅಂಬೇಡ್ಕರ ಈತ ಅಂಬೇಡ್ಕರ, ಮನುವಾದಕ್ಕೆ ಬೆಂಕಿ ಇಟ್ಟ ಭಸ್ಮಾಸುರ, ಮೂಟೆಗಟ್ಲೆ ನೋವು ತಿಂದ ಆ ಬಕಾಸುರ. ಅಂಬೇಡ್ಕರ ಈತ ಅಂಬೇಡ್ಕರ, ಪಾಪದ ಕೊಡ ತುಂಬಿದಕ್ಕೆ ಕಾಲ ಕೊಟ್ಟ ಉತ್ತರ, ಶಾಂತಿ ಪ್ರೀತಿ ಸಾರಲೆಂದು ಬುದ್ಧ ಒಡೆದ ಡಂಗುರ, ಹೊಸ ಬೆಳಕಿನ ಕಿಂಡಿಗಾಗಿ ಕನಕ ಕೊಟ್ಟ ಚಂದಿರ, ಕಲ್ಯಾಣದ ಕ್ರಾಂತಿ ರಥ ಎಳೆದ ಬಸವೇಶ್ವರ. ಶಾಲೆಯಿಂದ ಹೊರಗಿಟ್ಟರು, ಜೊರಗೆರೆ, ಶಾಲೆಯಿಂದ ಹೊರಗಿಟ್ಟರು, ಶಾಲೆಯಿಂದ ಹೊರಗಿಟ್ಟರು ದೇಶಕ್ಕಾದ ಮಾಸ್ತರ. ಭೀಮಾ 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 ಜೈ ಜೈ ಭೀಮಾ. ಅಂಬೇಡ್ಕರ ಯಾರು ಅಂಬೇಡ್ಕರ? ತಲೆ ಎತ್ತಿ ನೋಡಿರೋ ಆ ನೀಲಿ ಬಾನೆ ಉತ್ತರ.